ಕಳುಹಿದನು ಪಾಂಚಾಲರನು ಯದು ತಿಲಕ ಮೊದಲಾದ ಖಿಳ ಬಾಂಧವ ಕುಲವನುತ್ಸಾಹದಲ್ಲಿ ಹೊರೆದನು ನಾಡು ಬೀಡುಗಳ. ಬೆಳಗುವತೆಯನ್ಯಾಯವಾರಡಿ ಕಳವುದಳವುಳ ಬಂದಿಡಾವರ ಕೊಲೆ ಹುಸಿಗಳಿಲ್ಲಿವರ ರಾಜ್ಯದೊಳರಸ ಕೀಳಿಂದ. ಯಾಗವಹ್ನಿಯ ಧೂಮದಲ್ಲಿ ದಿಗುಭಾಗ ವಿವರಣ ಒಡಗಿತು ಹವಿರ್ಭಾಗ ಭೋಜನದಿಂದಲಾದುದ ಜೀರ್ಣವು ಅಮರರಿಗೆ. ಯಾಗದಕ್ಷಿಣೆಗಳಲ್ಲಿ ಬಹಳ ತ್ಯಾಗ ದಾನಕ್ಕೆ ಲಟಕಟಿಸಿ ತಾವಾಗಿ ಕೈಯಾನರು ಯುಧಿಷ್ಠಿರ ನೃಪನ ರಾಜ್ಯದಲ್ಲಿ. ಬಲಿಯನ ಹುಷನ ದುಂದು ಮಾರನ ನಳನ ಸಗರನ ನೃಗನ ಶಾಕುಂತಳನ ಪುರುಕುತ್ಸನ ಹರಿಶ್ಚಂದ್ರನ ಪುರೂರವನ. ಇಳೆಯ ವಲ್ಲಭರನಿಪ ರಾಜಾವಳಿಯ ಮನ ಮೆಚ್ಚುಗಳ ನುರ್ವಿ ಲಲನೆ ಮೆರೆದಳು ಮೆರೆದಳ ಧರ್ಮಜನ ರಾಜ್ಯದಲ್ಲಿ. ಆದಿಯುಗದೊಳು ಧರ್ಮವೆದ್ದುದು ಪಾದ ನಾಲ್ಕರ ಗಾಢಗತಿಯಲಿ ಪಾದವೂಣೆಯವಾದುದಾತ್ರೇತಾ ಪ್ರಭಾವದಲ್ಲಿ. ಪಾದವೆರಡಡಗಿದುದು ದ್ವಾಪರ ದಾದಿಯಲ್ಲಿ ಯುಧಿಷ್ಠಿರನ ರಾಜ್ಯೋದಯದಲಂಕುರಿಸಿ ಸುಳಿದುದು ನಾಲ್ಕು ಪಾದದಲ್ಲಿ. ಅರಸ ಚಿತ್ತೈಸಾಯುಧಿಷ್ಠಿರ ನರಪತಿಯ ರಾಜ್ಯ ಪ್ರವಾ ಪ್ರಭಾವೋತ್ಕರ್ಷ ವಿಸ್ತರವೇನನೆಂಬೆನು ಸಾಕದಂತಿರಲಿ. ಪರಮ ವಿಭವದೊಳೊಂದು ದಿನವೈವರು ನಿಜ ಸ್ಥಾನದಲ್ಲಿ ಹರಿವಿಷ್ಟರದೊಳಿರ್ದರು ಕಂಡರತಿ ದೂರದಲ್ಲಿ ನಾರದನ. ಬಂದ ನೀವರೋಲಗಕ್ಕೆ ಗಗನದ ನಿಂದು ಮಂಡಲವಿಳಿವವೋಲ್ ನೃಪವೃಂದವೆದ್ದಭಿನಮಿಸಿದುದು ಪದಯುಗಕ್ಕೆ ಮುನಿಪತಿಯ. ಇಂದು ಧನ್ಯರು ನಾವಲ ಮುನಿವಂದ್ಯ ದರ್ಶನವಾಯ್ತ ಪೂರ್ವವಿದೆಂದು ಕುಂತೀತನು ಜರಿದಿರೆದ್ದಂಘ್ರಿ ಗೆರಗಿದರು. ದ್ರುಪದ ಶ್ರೀಕೃಷ್ಣನೇ ಮೊದಲಾದ ಬಾಂಧವರನ್ನು ಕಳುಹಿಸಿಕೊಟ್ಟು ಧರ್ಮಜನು ರಾಜ್ಯ ಪರಿಪಾಲನೆಯಲ್ಲಿ ನಿರತನಾದನು. ಅವನಾಳುವ ನೆಲದಲ್ಲಿ ಕೊಲೆ, ದರುಡೆ, ದರೋಡೆ, ಮೋಸ, ಕಳವು, ಬರ, ಸುಳ್ಳು, ಅನ್ಯಾಯದಿಂದ ಆದ ದೋಷಗಳು ಇರಲಿಲ್ಲ. ಅವನ ರಾಜ್ಯದಲ್ಲಿ ಯಜ್ಞದ ಹೊಗೆಯು ಕವಿದು ದಿಕ್ಕುಗಳೇ ತಿಳಿಯದಂತಾಯಿತು. ಹವಿಸ್ಸನ್ನುಂಡು ದೇವತೆಗಳಿಗೆ ಅಜೀರ್ಣವಾಯಿತು. ಯಾಗಗಳಲ್ಲಿ ಬಹಳವಾದ ದಕ್ಷಿಣೆಗಳನ್ನು ಪಡೆದು ಬೇಸತ್ತು ತಾವಾಗಿಯೇ ಯಾರೂ ದಕ್ಷಿಣೆಗಾಗಿ ಕೈಯೆತ್ತುತ್ತಿರಲಿಲ್ಲ. ಬಲಿ, ನಹುಷ, ದುಂದುಮಾರ, ನಳ, ಸಗರ, ನೃಗ, ಭರತ, ಪುರುಕುತ್ಸ, ಹರಿಶ್ಚಂದ್ರ, ಪುರೂರವ ಮೊದಲಾದ ಮಹಾತ್ಮರಾದ ರಾಜರಲ್ಲಿ ತಾನಿಟ್ಟಿದ್ದ ಪ್ರೀತಿಯನ್ನು ಮರೆತು ಭೂಮಿ ಎಂಬ ಸ್ತ್ರೀ ಯುಧಿಷ್ಠಿರನ ರಾಜ್ಯದಲ್ಲಿ ಅತಿವೈಭವದಿಂದ ಮೆರೆಯುತ್ತಿದ್ದಳು. ಕೃತಯುಗದಲ್ಲಿ ಧರ್ಮಕ್ಕೆ ನಾಲ್ಕು ಕಾಲುಗಳಿದ್ದವು. ತ್ರೇತಾಯುಗದ ಪ್ರಭಾವದಿಂದ ಧರ್ಮಕ್ಕೆ ಒಂದು ಕಾಲು ಹೋಗಿ ಮೂರೇ ಕಾಲುಗಳು ಉಳಿದವು. ದ್ವಾಪರ ಯುಗಾರಂಭದಲ್ಲಿ ಧರ್ಮಕ್ಕೆ ಎರಡೇ ಕಾಲುಗಳುಳಿದವು. ಯುಧಿಷ್ಠಿರನ ರಾಜ್ಯದಲ್ಲಿ ಧರ್ಮಕ್ಕೆ ಹೋಗಿದ್ದ ಎರಡು ಪಾದಗಳೂ ಚಿಗುರಿ ಅದು ಮತ್ತೆ ನಾಲ್ಕು ಪಾದಗಳ ಮೇಲೆ ನಿಂತಿತು. ಧರ್ಮಜನ ರಾಜ್ಯಭಾರದ ವೈಭವ ಪ್ರಭಾವಗಳನ್ನು ಏನೆಂದು ಹೇಳಲಿ? ಒಂದಾನೊಂದು ದಿನ ಪಾಂಡರ ಪಾಂಡವರೈವರೂ ಆ ಸ್ಥಾನದಲ್ಲಿ ಸಿಂಹಾಸನಗಳ ಮೇಲೆ ಕುಳಿತಿದ್ದರು. ಅತಿ ದೂರದಲ್ಲಿ ನಾರದರು ಬರುವುದನ್ನು ಕಂಡರು. ಆಕಾಶದಿಂದ ಚಂದ್ರಮಂಡಲವು ಇಳಿದು ಬಂದಂತೆ ನಾರದರು ಬರಲು ರಾಜರು ಎದ್ದು ಆತನ ಪಾದಗಳಿಗೆ ನಮಸ್ಕರಿಸಿದರು. ಪಾಂಡವರು, ಇಂದು ನಾವು ಪಡೆಯಬೇಕಾದುದನ್ನು ಪಡೆದಂತಾಯಿತು, ಇದು ಅಪೂರ್ವ ಲಾಭ ಎಂದು ಆತನ ಪಾದಗಳಿಗೆ ನಮಸ್ಕರಿಸಿದರು.